ಆತ್ಮೀಯ ನನ್ನೆಲ್ಲ ಸ್ಪರ್ಧಾ ಮಿತ್ರರಿಗೆ SR academy YouTube online ತರಗತಿಗಳಿಗೆ ಸ್ವಾಗತ. ಇಂತಿ ನಿಮ್ಮ ಹನುಮಂತಪ್ಪ ನಾಯಕ್ ಸರ್ ಮಾಡುವ ನಮಸ್ಕಾರಗಳು. ಇವತ್ತಿನ ಭಾರತ ಸಂವಿಧಾನದ ಒಂದಿಷ್ಟು ಪ್ರಮುಖವಾದ ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದಿದ್ದೇನೆ ಸ್ನೇಹಿತರೆ. ಅವು ಪ್ರಶ್ನೆಗಳು ಏನಿದ್ವಿ ನೋಡೋಣ ಬನ್ನಿ ಸ್ನೇಹಿತರೆ, ಓಕೆನಾ? ಪ್ರಶ್ನೆ 1, ಈ ಕೆಳಗಿನ ಯಾವ ಘಟನೆಗೆ ಸಂಬಂಧಿಸಿದಂತೆ ಜವಾಹರ್ಲಾಲ್ ನೆಹರು ಅವರು ಇದು ಒಂದು ಬಲಶಾಲಿಯಾದ ಬ್ರೇಕ್ ಇರುವ ಆದರೆ ಇಂಜಿನ್ ಇಲ್ಲದ ಯಂತ್ರ ಎಂದು ಟೀಕಿಸಿದರು? ಓಕೆನಾ? ಎ ಆಪ್ಷನ್ಸ್ ಏನು ಕೊಟ್ಟಿದ್ದಾನಪ್ಪ ಅಂತಂದ್ರೆ, ಎ ಆಪ್ಷನ್ಸ್ 1909ರ ಕಾಯ್ದೆ, 1919ರ ಕಾಯ್ದೆ, 1935ರ ಕಾಯ್ದೆ ಹಾಗೂ ನಾಲ್ಕನೇ ಆಪ್ಷನ್ಸ್ ಏನಿದೆ ಅಂದರೆ ಕ್ರಿಪ್ಸ್ ಆಯೋಗ ಸ್ನೇಹಿತರೆ, ಓಕೆನಾ? ಅದೇ ರೀತಿಯಾಗಿ ಇದರಲ್ಲಿ ಆನ್ಸರ್ ಯಾವುದಂತಂದು ಒಂದು ಸಲ ಕಮೆಂಟ್ ಮಾಡಿ ಸ್ನೇಹಿತರೆ, ನೋಡೋಣ. ಓಕೆ, ಮಾಡ್ತಾಯಿದ್ರಿ. ಅದಕ್ಕೆ ಇದಕ್ಕೆ ಸರಿಯಾದ ಆನ್ಸರ್ ಯಾವುದಪ್ಪ ಅಂತಂದ್ರೆ 1935ರ ಕಾಯ್ದೆ ಸ್ನೇಹಿತರೆ. ಯಾವುದು? 1935ರ ಕಾಯ್ದೆ, ಓಕೆನಾ? ಹಾಗಾದರೆ 1919ರ ಕಾಯ್ದೆ, 1919ರ ಕಾಯ್ದೆ ಏನಪ್ಪ ಅಂತಂದ್ರೆ ಮಿಂಟೋ ಮಾರ್ಲೆ, ಓಕೆನಾ ಸ್ನೇಹಿತರೆ? ಮಿಂಟೋ ಮಾರ್ಲೆ ಕಾಯ್ದೆ ಸ್ನೇಹಿತರೆ. ಈ ಕಾಯ್ದೆ ಮಿಂಟೋ ವೈಸರಾಯ, ಏನಪ್ಪ? ವೈಸರಾಯ ಇವನು ಕಾರ್ಯದರ್ಶಿ ಸ್ನೇಹಿತರೆ. ಅದೇ ರೀತಿಯಾಗಿ 1919ರ ಕಾಯ್ದೆ ಏನು ಹೇಳುತ್ತಪ್ಪ ಅಂದ್ರೆ ಕೇಂದ್ರ ಶಾಸನ ಸಭೆ ಸದಸ್ಯರ ಸಂಖ್ಯೆಯನ್ನು 16ರಿಂದ 60ಕ್ಕೆ ಹೆಚ್ಚಿಸಲಾಯಿತು. ಎಷ್ಟರಿಂದ ಸ್ನೇಹಿತರೆ? 16ರಿಂದ 60ಕ್ಕೆ ಹೆಚ್ಚಿಸಲಾಯಿತು. ಹಾಗೂ ಪ್ರಾಂತೀಯ ಮಟ್ಟದಲ್ಲಿ ಕೇಂದ್ರ ಸಭೆ ಶಾಸನ ಸಭೆ ಸದಸ್ಯರ ಸ್ಥಾನಮಾನ ಕೂಡ ಏನಪ್ಪ ಅಂದ್ರೆ ಹೆಚ್ಚಿಸಲಾಯಿತು. ಹಾಗೂ ಕೇಂದ್ರ ಶಾಸನ ಸಭೆ ಸದಸ್ಯರ ಸ್ಥಾನಮಾನ ಕೂಡ ಅಂದ್ರೆ ಹೆಚ್ಚಿಸಲಾಯಿತು. ಅದೇ ರೀತಿಯಾಗಿ ಕೇಂದ್ರ ಶಾಸನ ಸಭೆಗೆ ಚುನಾವಣೆ ಮೂಲಕ ಆಯ್ಕೆ ಮಾಡಲಾಯಿತು. ಅದೇ ರೀತಿಯಾಗಿ ಕೇಂದ್ರ ಶಾಸನ ಸಭೆ ಅಧಿಕಾರಾವಧಿ 3 ವರ್ಷಕ್ಕೆ ನೀಡಲಾಯಿತು. ಮತ್ತು ಈ ಕಾಯ್ದೆ ಏನು ಶಿಫಾರಸು ಮಾಡ್ತದಪ್ಪ ಅಂತಂದ್ರೆ ಮುಸ್ಲಿಮರಿಗೆ ಪ್ರತ್ಯೇಕವಾಗಿ ಪ್ರತ್ಯೇಕವಾಗಿ ರಾಜಕೀಯ ಪ್ರಾತಿನಿಧ್ಯವನ್ನು ನೀಡ್ತದ. ಅದೇ ರೀತಿಯಾಗಿ ಮುಸ್ಲಿಮರಿಗೆ ಪ್ರತ್ಯೇಕವಾದ ಮತಗಟ್ಟೆಯನ್ನು ಕೂಡ ಅವಕಾಶ ಮಾಡಿಕೊಡಲಾಗುತ್ತಾ. ಅದೇ ರೀತಿ ನಾವು ಮಿಂಟೋನನ್ನು ಏನಂತ ಕರಿತೀವಪ್ಪ ಅಂತಂದ್ರೆ ಕೋಮುವಾದದ ಪಿತಾಮಹ. ಯಾರು? ಕೋಮುವಾದದ ಪಿತಾಮಹ. ಓಕೆನಾ ಸ್ನೇಹಿತರೆ, ನಿಮಗೆ ನೆನಪಿರಲಿ. ಅದೇ ರೀತಿಯಾಗಿ 1919ರ ಕಾಯ್ದೆ ಸ್ನೇಹಿತರೆ, 1919ರ ಕಾಯ್ದೆ ಸ್ನೇಹಿತರೆ, ಇದು ಏನಪ್ಪ ಅಂತಂದ್ರೆ ಈ ಕಾಯ್ದೆಯನ್ನು ನಾವು ಮಾಂಟಿಗೋ ಜೇಮ್ಸ್ಫರ್ಡ್ ಕಾಯ್ದೆ ಎಂದು ಕರಿತೀವಿ. ಓಕೆನಾ? ಈ ಕಾಯ್ದೆ ಏನಪ್ಪ ಅಂದ್ರೆ ಕೇಂದ್ರದಲ್ಲಿ ದ್ವಿಶಾಸಕಾಂಗ ಅಂದರೆ ಮೇಲ್ಮನೆ ಮತ್ತು ಕೆಳಮನೆ, ಅದೇ ರೀತಿಯಾಗಿ ಪ್ರಾಂತದಲ್ಲಿ ದ್ವಿಮುಖ ಸರ್ಕಾರ ಪದ್ಧತಿಯನ್ನು ಸ್ಥಾಪನೆ ಮಾಡಲಾಯಿತು. ಭಾರತದ ಒಬ್ಬ ಹೈಕಮಿಷನರನ್ನು ನೇಮಕ ಮಾಡಲಾಯಿತು. ಅದೇ ರೀತಿಯಾಗಿ ಸ್ವಯಂ ಆಡಳಿತವುಳ್ಳ ಸ್ಥಳೀಯ ಸರ್ಕಾರಗಳಿಗೆ ಅಭಿವೃದ್ಧಿಗೆ ಭರವಸೆ ನೀಡಲಾಯಿತು ಮತ್ತು ವೈಸರಾಯನಿಗೆ ವೀಟೋ ಅಧಿಕಾರ ನೀಡಲಾಯಿತು ಸ್ನೇಹಿತರೆ. ಏನಾಯಿತು? ವೈಸರಾಯನಿಗೆ ವೀಟೋ ಅಧಿಕಾರ ನೀಡಲಾಯಿತು. ಅದೇ ರೀತಿಯಾಗಿ ಈ ಕಾಯ್ದೆಯ ಶಿಫಾರಸಿನ ಮೇರೆಗೆ 1926 ಅಕ್ಟೋಬರ್ 1ರಂದು ಕೇಂದ್ರ ಲೋಕಸೇವಾ ಆಯೋಗ ಸ್ಥಾಪನೆ ಆಯಿತು ಸ್ನೇಹಿತರೆ. ಅದೇ ರೀತಿಯಾಗಿ ಕೇಂದ್ರ ಲೋಕ ಇದಕ್ಕೆ ಶಿಫಾರಸು ಮಾಡಿದ್ದು ಯಾವುದಪ್ಪ ಅಂದ್ರೆ the Bengal of the Royal Commission. ಅದೇ ಅಕ್ಟೋಬರ್ 1ರಂದು ನಾವು ಏನಂತ ಕರಿತೀವಪ್ಪ ಅಂದ್ರೆ ಸಾರ್ವಜನಿಕ ಆಡಳಿತ ದಿನ ಎಂದು ಕರಿತೀವಿ. ಹಾಗಾದರೆ ಪ್ರಥಮ ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರು ಯಾರಪ್ಪ ಅಂದ್ರೆ ಸರ್ ರಾಸ್ ಬಾರ್ಕರ್. ಯಾರು? ಸರ್ ರಾಸ್ ಬಾರ್ಕರ್. ಇವರನ್ನು ನೇಮಿಸಿದವರು ಯಾರಪ್ಪ ಅಂದ್ರೆ ಸರ್ ಲೀ. ಯಾರು? ಸರ್ ಲೀ. ಹಾಗಾದರೆ ಪ್ರಸ್ತುತ ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರು ಯಾರಪ್ಪ ಅಂದ್ರೆ ಅಜಯ್ ಕುಮಾರ್. ಅಜಯ್ ಕುಮಾರ್. ಓಕೆನಾ ಸ್ನೇಹಿತರೆ? ಇಷ್ಟೇನಪ್ಪ ಅಂದ್ರೆ 1919ರ ಕಾಯ್ದೆ ಸ್ನೇಹಿತರೆ. ಅದೇ ರೀತಿಯಾಗಿ 1935ರ ಕಾಯ್ದೆ. 1935ರ ಕಾಯ್ದೆ ಏನಪ್ಪ ಅಂತಂದ್ರೆ ದುಂಡು ಮೇಜಿನ ಸಮ್ಮೇಳನಗಳ ವಿಫಲತೆಯ ನಂತರ ಬ್ರಿಟನ್ ರಾಣಿ ಶ್ವೇತಪತ್ರದಲ್ಲಿ ಹೊರಡಿಸಿದಳು. ಅದುವೇ ನಾವೇನಪ್ಪ ಅಂದ್ರೆ 1930ರ ಕಾಯ್ದೆ. ಓಕೆನಾ? ಅದೇ ರೀತಿಯಾಗಿ ಜವಾಹರ್ಲಾಲ್ ನೆಹರು ಏನಂತ ಹೇಳ್ತಾರಪ್ಪ ಅಂದ್ರೆ ಈ ಕಾಯ್ದೆಯನ್ನು ದಾಸತ್ವದ ಮಹಾಸನ್ನದು, ಅದೇ ರೀತಿಯಾಗಿ ಗುಲಾಮಗಿರಿಯ ಸಂಕೇತ. ಆದರೆ ಇದಕ್ಕೇನಿದೆಪ್ಪ ಅಂದ್ರೆ ಬಲಿಷ್ಠವಾದ ಇಂಜನ್ ಇದೆ, ಆದರೆ ಇದಕ್ಕೆ ಬ್ರೇಕ್ ಇಲ್ಲ. ಏನಿಲ್ಲ? ಬ್ರೇಕ್ ಇಲ್ಲ. ಈ ಕಾಯ್ದೆಯ ಶಿಫಾರಸ್ಸಿನ ಮೇರೆಗೆ 1937ರಲ್ಲಿ 11 ಪ್ರಾಂತಗಳಲ್ಲಿ, ಏನು ಸ್ನೇಹಿತರೆ, 11 ಪ್ರಾಂತಗಳಲ್ಲಿ ಚುನಾವಣೆ ನಡೆಸಲಾಗುತ್ತೆ. ಹಾಗಾದರೆ 7 ಪ್ರಾಂತಗಳಲ್ಲಿ ಕಾಂಗ್ರೆಸ್, 2 ಪ್ರಾಂತಗಳಲ್ಲಿ ಮುಸ್ಲಿಂ ಲೀಗ್, ಇನ್ನು ಉಳಿದ 2 ಕ್ಷೇತ್ರಗಳಲ್ಲಿ ಬ್ರಿಟಿಷರ ಬೆಂಬಲಿತ ಸದಸ್ಯರು ಏನಪ್ಪ ಅಂದ್ರೆ ಆಯ್ಕೆ ಆಗ್ತಾರೆ ಸ್ನೇಹಿತರೆ. ಹಾಗಾದರೆ ಈ ಕಾಯ್ದೆಯ ಶಿಫಾರಸಿನಲ್ಲಿ ಏನಾಗುತ್ತಪ್ಪ ಅಂದ್ರೆ ಈ ಕಾಯ್ದೆಯಲ್ಲಿ 321 ವಿಧಿಗಳು, 10 ಅನುಸೂಚಿ, 14 ಭಾಗಗಳು ಸ್ನೇಹಿತರೆ. ಎಷ್ಟು? 14 ಭಾಗಗಳು. ಪ್ರಸ್ತುತ ಭಾರತ ಸಂವಿಧಾನದಲ್ಲಿ 75ರಷ್ಟು ನಾವೇನಪ್ಪ ಅಂದ್ರೆ ಭಾರತ ಸಂವಿಧಾನದಲ್ಲಿ ಅಳವಡಿಸಿಕೊಂಡಿದ್ದೇವೆ ಸ್ನೇಹಿತರೆ. ಓಕೆನಾ? ಅದೇ ರೀತಿಯಾಗಿ ನಾವು ಅಳವಡಿಸಿಕೊಂಡದ್ರಿಂದ ಇದನ್ನೇನಂತ ಕರಿತೀವಪ್ಪ ಅಂದ್ರೆ ಭಾರತ ಸಂವಿಧಾನದ ನೀಲಿ ನಕಾಶೆ ಎಂದು ಕರಿತೀವಿ ಸ್ನೇಹಿತರೆ, ನೆನಪಿರಲಿ. ಓಕೆನಾ? ಈ ಕಾಯ್ದೆ ಏನು ಮಾಡ್ತದಪ್ಪ ಅಂದ್ರೆ ದ್ವಿಮುಖ ಸರ್ಕಾರ ಪದ್ಧತಿಯನ್ನು ರದ್ದುಪಡಿಸಿ ಪ್ರಾಂತೀಯ ಸ್ವಾಯತ್ತತೆ ನೀಡ್ತದ. ಅದೇ ರೀತಿಯಾಗಿ ಭಾರತದಲ್ಲಿ ಅಖಿಲ ಭಾರತ ಒಕ್ಕೂಟಗಳನ್ನು ಸ್ಥಾಪನೆ ಮಾಡ್ತದ. ಅದೇ ರೀತಿಯಾಗಿ ಭಾರತದಲ್ಲಿ ಫೆಡರಲ್ ಕೋರ್ಟ್ಗಳನ್ನು ಕೂಡ ಸ್ಥಾಪನೆ ಮಾಡ್ತದ. ಅದೇ ರೀತಿಯಾಗಿ ಭಾರತದಲ್ಲಿ ರಿಸರ್ವ್ ಬ್ಯಾಂಕ್ಗಳು ಸ್ಥಾಪನೆ ಆಗ್ತಾವೆ ಇದೇ ಕಾಯ್ದೆ ಶಿಫಾರಸಿನ ಮೇರೆಗೆ. ಅದೇ ರೀತಿಯಾಗಿ ಭಾರತದಿಂದ ಬರ್ಮಾ ದೇಶ ಕೂಡ ಏನಪ್ಪ ಅಂದ್ರೆ ಬೇರ್ಪಡಿಸ್ತದ. ಅದೇ ರೀತಿಯಾಗಿ ಗುಜರಾತ್ ಪ್ರಾಂತದಿಂದ ಕೂಡ ಸಿಂಧ್ ಪ್ರಾಂತವನ್ನು ಬೇರ್ಪಡಿಸಲಾಗ್ತದ. ಈ ಕಾಯ್ದೆ ಶಿಫಾರಸಿನ ಮೇರೆಗೆ ವೈಸರಾಯನಿಗೆ ತುರ್ತು ಪರಿಸ್ಥಿತಿ ಘೋಷಿಸುವ ಅಧಿಕಾರವನ್ನು ನೀಡಲಾಗಿದೆ ಸ್ನೇಹಿತರೆ. ಅದೇ ರೀತಿಯಾಗಿ ಲಾಸ್ಟ್ನೇ ಆಪ್ಷನ್ಸ್ ಏನಪ್ಪ ಅಂದ್ರೆ ಕ್ರಿಪ್ಸ್ ಆಯೋಗ ಸ್ನೇಹಿತರೆ. ಇದು 1942. ಓಕೆನಾ? 1942 ಮಾರ್ಚ್ 22 ಸ್ನೇಹಿತರೆ. ಓಕೆನಾ? ಇದೇನತ್ತಪ್ಪ ಅಂದ್ರೆ ಬ್ರಿಟನ್ ಆ ಟೈಮಲ್ಲಿ ಸಂಕಷ್ಟದಲ್ಲಿರೋ ಟೈಮಲ್ಲಿ ಭಾರತಕ್ಕೆ ನೀವು ನಮಗೆ ಸಪೋರ್ಟ್ ಮಾಡಿ, ನಾವು ನಿಮಗೇನಪ್ಪ ಅಂದ್ರೆ ಡೊಮಿನಿಯನ್ ಸ್ಥಾನಮಾನ ನೀಡುವುದು, ಮತ್ತು ನಿಮಗೆ ಸ್ವತಂತ್ರವನ್ನು ನೀಡ್ತೀವಿ, ಆಮೇಲೆ ರಚನೆ ಸಭೆ ಅವಕಾಶ ಮಾಡಿ ಕೊಡ್ತೀವಿ. ಓಕೆನಾ ಸ್ನೇಹಿತರೆ? ಆವಾಗ ನಮ್ಮ ಮಹಾತ್ಮ ಗಾಂಧೀಜಿಯವರು ಒಂದು ಮಾತು ಹೇಳ್ತಾರೆ, ಏನಪ್ಪ ಅಂತಂದ್ರೆ ಮುಳುಗುತ್ತಿರುವ ಬ್ಯಾಂಕ್ ಒಂದರ ಚೆಕ್. ಓಕೆನಾ? ಪೋಸ್ಟ್ ಡೇಟ್ ಚೆಕ್ ಎಂದು ಇಲ್ಲೇನಪ್ಪ ಅಂದ್ರೆ ಇದು ಕ್ವಶನ್ ಆಗಿದೆ ಸ್ನೇಹಿತರೆ. ಓಕೆನಾ? ಇದು ಕೂಡ ಏನಪ್ಪ ಅಂದ್ರೆ ಪ್ರಸ್ತುತ HQRTಯಲ್ಲಿ ಕೇಳಿದಂಥ ಪ್ರಶ್ನೆ ಸ್ನೇಹಿತರೆ. ಓಕೆನಾ? ನೆಕ್ಸ್ಟು ಎರಡನೇ ಪ್ರಶ್ನೆ ಏನಿದೆ ನೋಡಿರಿ ಸ್ನೇಹಿತರೆ. ಭಾರತ ಸಂವಿಧಾನದ ವಿಧಿ 244/1 ಭಾರತದ ಒಂದು ಪ್ರದೇಶ ಪರಿಶಿಷ್ಟ ಪ್ರದೇಶವೆಂದು ಘೋಷಿಸುವ ಹಕ್ಕು ಯಾರಿಗಿದೆ ಸ್ನೇಹಿತರೆ? ಓಕೆನಾ? ಆಪ್ಷನ್ಸ್ 1 ಭಾರತದ ರಾಷ್ಟ್ರಪತಿ, 2 ಭಾರತದ ಪ್ರಧಾನಮಂತ್ರಿ, 3 ಭಾರತದ ಸಂಸತ್ತು, 4 ಕೇಂದ್ರ ಕ್ಯಾಬಿನೆಟ್ ಆಯೋಗ ಸ್ನೇಹಿತರೆ. ಓಕೆನಾ? ಸರಿಯಾದ ಆನ್ಸರನ್ನು ಕಾಮೆಂಟ್ ಮಾಡಿ ನೋಡೋಣ ಸ್ನೇಹಿತರೆ. ಓಕೆ, ಮಾಡ್ತಾ ಇದ್ರಿ. ಇದರಲ್ಲಿ ಉತ್ತರ ಯಾವುದಪ್ಪ ಅಂತಂದ್ರೆ ಓಕೆನಾ ಸ್ನೇಹಿತರೆ? ಅದೇ ರೀತಿಯಾಗಿ ಘೋಷಿಸುವ ಅಧಿಕಾರ ಯಾರಿಗಿದೆಪ್ಪ ಅಂದ್ರೆ ಭಾರತದ ರಾಷ್ಟ್ರಪತಿ ಸ್ನೇಹಿತರೆ. ಭಾಗ 10 ಅನುಸೂಚಿತ ಬುಡಕಟ್ಟು ಪ್ರದೇಶಗಳು ಸ್ನೇಹಿತರೆ. ಭಾಗ 10ರೊಳಗೆ ಏನಪ್ಪ ಅಂದ್ರೆ ಅನುಸೂಚಿತ ಬುಡಕಟ್ಟು ಪ್ರದೇಶಗಳು. ಅದರಲ್ಲಿ 244/1ರೊಳಗೆ ಎಷ್ಟು ರಾಜ್ಯಗಳು ಕಂಡು ಬರ್ತಾವಪ್ಪ ಅಂದ್ರೆ 10 ರಾಜ್ಯಗಳು ಕಂಡು ಬರ್ತಾವೆ ಸ್ನೇಹಿತರೆ. ಓಕೆ, ಆ 10 ರಾಜ್ಯಗಳು ಯಾವಪ್ಪ ಅಂತಂದ್ರೆ ಒಂದನೇದು ಹಿಮಾಚಲ ಪ್ರದೇಶ್, 2 ಗುಜರಾತ್, 3 ರಾಜಸ್ಥಾನ್, 4 ಮಹಾರಾಷ್ಟ್ರ. ಓಕೆನಾ ಸ್ನೇಹಿತರೆ? ಆಮೇಲೆ 5 ಮಧ್ಯಪ್ರದೇಶ್, 6 ಛತ್ತೀಸ್ಗಢ, 7 ಜಾರ್ಖಂಡ, 8 ಒಡಿಶಾ, 9 ಆಂಧ್ರ ಪ್ರದೇಶ್, 10 ತೆಲಂಗಾಣ ಸ್ನೇಹಿತರೆ. ಓಕೆನಾ? ಅದೇ ರೀತಿಯಾಗಿ 244A ಒಳಗೆ ಎಷ್ಟು ರಾಜ್ಯಗಳು ಅನುಸೂಚಿ 6 ಒಳಗೆ 4 ರಾಜ್ಯಗಳು ಕಂಡು ಬರ್ತವೆ ಸ್ನೇಹಿತರೆ. ಓಕೆನಾ? ಇವು ಅನುಸೂಚಿ ಬುಡಕಟ್ಟು ಪ್ರದೇಶಗಳಿಗೆ ಏನಪ್ಪ ಅನುಸೂಚಿ 6 ಒಳಗೆ 4 ರಾಜ್ಯಗಳು ಸ್ನೇಹಿತರೆ. ಅವು 4 ಯಾವಪ್ಪ ಅಂತಂದ್ರೆ ಆಸಾಂ, ತ್ರಿಪುರ, ಮಿಜೋರಾಂ ಮತ್ತು ಮೇಘಾಲಯ. ಓಕೆನಾ ಸ್ನೇಹಿತರೆ? ಮೇಘಾಲಯ. ಈ ರಾಜ್ಯಗಳಿಗೆ ವಿಶೇಷವಾಗಿ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿಯನ್ನು ಮತ್ತು ವಿಶೇಷ ಸೌಲಭ್ಯವನ್ನು ನೀಡಲಾಗಿದೆ. ಅದೇ ರೀತಿಯಾಗಿ ಪ್ರತಿ ವರ್ಷ ಏನಪ್ಪ ಅಂದ್ರೆ ಕೇಂದ್ರ ಬಜೆಟ್ನಲ್ಲಿ ಕೂಡ ಏನಪ್ಪ ಅಂದ್ರೆ ವಿಶಿಷ್ಟವಾಗಿ ಅನುದಾನವನ್ನು ನೀಡಲಾಗುತ್ತೆ ಸ್ನೇಹಿತರೆ. ಓಕೆನಾ? ಯಾರು ಘೋಷಣೆ ಮಾಡ್ತಾರಂದ್ರೆ ಭಾರತದ ರಾಷ್ಟ್ರಪತಿಯವರು ಅನುಸೂಚಿತ ಬುಡಕಟ್ಟು ಪ್ರದೇಶಗಳನ್ನು ಘೋಷಿಸ್ತಾರೆ ಸ್ನೇಹಿತರೆ. ಓಕೆನಾ? ಅದೇ ರೀತಿಯಾಗಿ ಅವರು ಘೋಷಿಸಬಹುದು ಮತ್ತು ಘೋಷಿಸೋ ಪ್ರದೇಶಗಳನ್ನು ಶೀರ್ಷಿಕೆಯಲ್ಲಿ ಹಿಂದಕ್ಕೆ ಪಡೆಯುವುದು ಅಥವಾ ಮರಳಿ ಅವ್ರು ಏನಪ್ಪ ಅಂದ್ರೆ ನಾಮಕರಣ ಕೂಡ ಮಾಡಬಹುದು ಸ್ನೇಹಿತರೆ. ನೀವೇನಪ್ಪ ಅಂದ್ರೆ ಅನುಸೂಚಿ ಭಾಗ ಒಳಗೆ ಯಾವ ರಾಜ್ಯ ಕಂಡು ಬರಲ್ಲ ಅಂತ ಕ್ವಶನ್ ಕೇಳ್ಬೋದು ಸ್ನೇಹಿತರೆ. ಓಕೆನಾ? ಅದರಲ್ಲಿ ಆಪ್ಷನ್ಸನ್ನು ಕೊಡ್ಬೋದು. ಅದೇ ರೀತಿ ಏನಪ್ಪ ಅಂದ್ರೆ ಭಾಗ 10ರೊಳಗೆ 244A, ಅದರಲ್ಲಿ 5 ಅನುಸೂಚಿ ಒಳಗೆ 10 ರಾಜ್ಯಗಳು, ಭಾಗ 244 ವಿಧಿ ಎ ಒಳಗೆ 4 ಅನುಸೂಚಿ 6 ಒಳಗೆ 4 ರಾಜ್ಯಗಳು ಕಂಡು ಬರ್ತವೆ ಸ್ನೇಹಿತರೆ. ಇಷ್ಟನ್ನು ಏನಪ್ಪ ಅಂದ್ರೆ ನೀವು ನೆನಪಿನ ಇಟ್ಕೊಳ್ಬೇಕು ಸ್ನೇಹಿತರೆ. ಅದೇ ರೀತಿಯಾಗಿ ನೆಕ್ಸ್ಟ್ ಕ್ವಶನ್ ನೋಡೋಣ ಸ್ನೇಹಿತರೆ. ಆಮೇಲೆ ಮೂರನೇ ಕ್ವಶನ್ ಏನಿದೆಪ್ಪ ಅಂದ್ರೆ, ಓಕೆನಾ? ಭಾರತೀಯ ಸಂವಿಧಾನದ ಈ ಕೆಳಗಿನ ಯಾವ ವಿಧಿಯು ಪರಿಶಿಷ್ಟ ಪಂಗಡಗಳನ್ನು ಘೋಷಿಸುವ ಅಧಿಕಾರ ನೀಡಲಾಗಿದೆ ಸ್ನೇಹಿತರೆ? ಓಕೆನಾ? ಅದರಲ್ಲಿ ನೋಡಿ ಆಪ್ಷನ್ಸ್ ಯಾವ ಥರ ಕೊಟ್ಟಿದ್ದಾನಂತಂದು ಒಂದೇ. ಓಕೆನಾ? ಒಂದನೇದು ಏನಪ್ಪ ಅಂದ್ರೆ 341ನೇ ವಿಧಿ. ಓಕೆನಾ? ಎರಡನೇದು 342ನೇ ವಿಧಿ. ಓಕೆನಾ? ಮೂರನೇ ಆಪ್ಷನ್ಸ್ ಏನಪ್ಪ ಅಂದ್ರೆ 365ನೇ ವಿಧಿ. ಅದೇ ರೀತಿಯಾಗಿ ನಾಲ್ಕನೇದು ಏನಪ್ಪ ಅಂದ್ರೆ 366ನೇ ವಿಧಿ ಸ್ನೇಹಿತರೆ. ಓಕೆನಾ? ಕಾಮೆಂಟ್ ಮಾಡಿ ನೋಡಮ್ಮ ಯಾವ್ದು ಆನ್ಸರ್ ಆಗುತ್ತಂತಂದು. ಓಕೆ, ಗುಡ್ ಆನ್ಸರ್ ಮಾಡ್ತಾಯಿದ್ದೀರಿ. ಓಕೆನಾ? 341 SC ಪರಿಶಿಷ್ಟ ಜಾತಿ ಎಂದು ಘೋಷಿಸ್ತಾರೆ ರಾಷ್ಟ್ರಪತಿಯವರು. ಅದೇ ರೀತಿಯಾಗಿ 342 ST ಸ್ನೇಹಿತರೆ, ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿ ಸ್ನೇಹಿತರೆ. ಅದೇ ರೀತಿಯಾಗಿ ನಿಮಗೆ ಭಾಗ 16 ಒಳಗೆ ಏನಪ್ಪ ಅಂದ್ರೆ ಇಲ್ಲಿ SC ಮತ್ತು ST ಹಾಗೂ OBC ಆಯೋಗವನ್ನು ನಿಮಗೇನಪ್ಪ ಅಂದ್ರೆ ಇಲ್ಲಿ ವಿಶೇಷ ವರ್ಗಗಳಿಗೆ ರಾಜಕೀಯ ಮತ್ತು ಉದ್ಯೋಗದಲ್ಲಿ ಮೀಸಲಾತಿಯನ್ನು ನೀಡಲಾಗಿದೆ ಸ್ನೇಹಿತರೆ. ಓಕೆನಾ? ಹಾಗಾದರೆ SC ಆಯೋಗ ಯಾವಾಗಪ್ಪ ಅಂದ್ರೆ 1990 65ನೆಯ ತಿದ್ದುಪಡಿ ಸ್ನೇಹಿತರೆ. ಎಷ್ಟು? 65ನೆಯ ತಿದ್ದುಪಡಿ ಸ್ನೇಹಿತರೆ. ನಿಮಗೆ ನೆನಪಿರಲಿ ಸ್ನೇಹಿತರೆ. ಓಕೆನಾ? ಅದೇ ರೀತಿಯಾಗಿ ಇಲ್ಲಿ 1990 65ನೇ ತಿದ್ದುಪಡಿ ಒಳಗೆ ಏನಿರ್ತೈತಪ್ಪ ಅಂತಂದ್ರೆ SC ಮತ್ತು ST ಆಯೋಗ ಜಂಟಿಯಾಗಿರ್ತಾವೆ ಸ್ನೇಹಿತರೆ. ಆದರೆ ಇಲ್ಲಿ ಏನಪ್ಪ ಅಂದ್ರೆ ಎಷ್ಟು ಜನ ಈ ಆಯೋಗದಲ್ಲಿ ಸದಸ್ಯರಿರ್ತಾರಂತಂದ್ರೆ ಎಷ್ಟು ಜನ ಅಂದ್ರೆ 5 ಜನ ಸ್ನೇಹಿತರೆ. ಎಷ್ಟು ಜನ? 5 ಜನ ಸ್ನೇಹಿತರು. ಅದರಲ್ಲಿ ಒಬ್ಬ ಅಧ್ಯಕ್ಷರು, ಒಬ್ಬರು ಅಧ್ಯಕ್ಷರು. ಓಕೆನಾ ಸ್ನೇಹಿತರೆ? ಒಬ್ಬರು ಅಧ್ಯಕ್ಷರು. ಅದೇ ರೀತಿಯಾಗಿ ಇಬ್ಬರು ಹಾಲಿ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಸ್ನೇಹಿತರೆ. ಯಾರು? ನ್ಯಾಯಾಧೀಶರು. ಆಮೇಲೆ ಒಬ್ಬರು ಒಬ್ಬರು ಈ ಸಮಾಜದ ಬಗ್ಗೆ ವಿಶೇಷವಾಗಿ ಕಾಳಜಿಯನ್ನು ಹೊಂದಿರುವರು ಸ್ನೇಹಿತರೆ. ಅದೇ ರೀತಿಯಾಗಿ ಈ ಆಯೋಗದಲ್ಲಿ ಕಡ್ಡಾಯವಾಗಿ ಪ್ರತಿಯೊಬ್ಬ ಮಹಿಳೆ ಇರ್ತಕ್ಕದ್ದು ಸ್ನೇಹಿತರೆ. ಆಮೇಲೆ ಇವರ ಅಧಿಕಾರಾವಧಿ ಎಷ್ಟಪ್ಪ ಅಂತಂದ್ರೆ ಅಧಿಕಾರಾವಧಿ 70 ಅಥವಾ 3 ವರ್ಷ ಸ್ನೇಹಿತರೆ. ಓಕೆನಾ? 3 ವರ್ಷ. ಪ್ರಸ್ತುತ ಏನಪ್ಪ ಅಂದ್ರೆ ಗ್ರೂಪ್ ಎಲ್ಲಿ ಕೂಡ ಕ್ವಶನ್ ಕೇಳ್ಯಾನ ನಿಮಗೆ. ಓಕೆನಾ? ಎಷ್ಟನೇ ಇದು ಅಂತ ಎಷ್ಟು ವರ್ಷ ಅಧಿಕಾರಾವಧಿ ಅಂತ ಕೇಳ್ಯಾನ. ಅದರಲ್ಲಿ ಎಷ್ಟು ಜನ ಸದಸ್ಯರು ಕೂಡಪ್ಪ ಅಂದ್ರೆ ಏನಪ್ಪ ಅಂದ್ರೆ ನಿಮಗೆ ಗ್ರೂಪ್ ಬಿಯಲ್ಲಿ ಕ್ವಶನ್ ಕೂಡ ಕೇಳಿದ್ದಾನೆ ಸ್ನೇಹಿತರೆ. ಆಮೇಲೆ ನೇಮಕ ಯಾರು ಮಾಡ್ತಾರೆ ಅಂತಂದ್ರೆ ರಾಷ್ಟ್ರಪತಿಯವರು ನೇಮಕ ಮಾಡ್ತಾರೆ. ಪ್ರಮಾಣವಚನ ಕೂಡ ಏನಪ್ಪ ಅಂದ್ರೆ ರಾಷ್ಟ್ರಪತಿಯವರೇ ಇದು ಮಾಡ್ತಾರೆ. ಇವ್ರು ಯಾರಿಗೆ ರಾಜೀನಾಮೆ ನೀಡಬೇಕಂತಂದ್ರೆ ರಾಷ್ಟ್ರಪತಿಯವರಿಗೆ ರಾಜೀನಾಮೆ ನೀಡಬೇಕು. ಓಕೆನಾ ಸ್ನೇಹಿತರೆ? ಅದೇ ರೀತಿಯಾಗಿ ಇನ್ನೊಂದು ಯಾವುದು ಬರ್ತಪ್ಪ ಅಂದ್ರೆ ST ಆಯೋಗ ಬರ್ತದೆ ಸ್ನೇಹಿತರೆ. ಯಾವುದು? ST ಆಯೋಗ ಸ್ನೇಹಿತರೆ. ಇದೇನಪ್ಪ ಅಂದ್ರೆ 89ನೇ ತಿದ್ದುಪಡಿ 2003 ಸ್ನೇಹಿತರೆ. ಇದು ಕೂಡ ಏನಪ್ಪ ಅಂದ್ರೆ ಪ್ರಸ್ತುತ ಗ್ರೂಪ್ ಬಿಯಲ್ಲಿ ಕ್ವಶನ್ ಆಗಿದೆ ಸ್ನೇಹಿತರೆ. ಓಕೆನಾ? ಇದು ಕೂಡ ಏನಪ್ಪ ಅಂದ್ರೆ ಫಸ್ಟ್ 1990ರಲ್ಲಿ 65 ತಿದ್ದುಪಡಿಯಲ್ಲಿ ಜಂಟಿಯಾಗಿತ್ತು. ಆದರೆ SC ಆಯೋಗದಿಂದ ಏನಪ್ಪ ಅಂದ್ರೆ ಇದನ್ನು 89ನೇ ತಿದ್ದುಪಡಿ ಮಾಡಿ 2003ರಲ್ಲಿ ಪ್ರತ್ಯೇಕವಾಗಿ ಇದು ಮಾಡಲಾಯಿತು. ಇದರಲ್ಲಿ ಕೂಡ ಏನಪ್ಪ ಅಂದ್ರೆ 5 ಜನ ಸದಸ್ಯರು. ಓಕೆ, ಇದರಲ್ಲಿ ಕೂಡ 5 ಜನ ಸದಸ್ಯರು, ಒಬ್ಬರು ಅಧ್ಯಕ್ಷರು, ಇಬ್ಬರು ಹಾಲಿ ಸುಪ್ರೀಂ ಕೋರ್ಟಿನ ನ್ಯಾಯಾಧೀಶರು ಮತ್ತು ಆ ಸಮಾಜದ ಬಗ್ಗೆ ವಿಶೇಷವಾಗಿ ಕಾಳಜಿ ಹೊಂದಿರುವರು. ಮತ್ತು ಈ ಆಯೋಗದಲ್ಲಿ ಪ್ರತಿಯೊಬ್ಬ ಮಹಿಳೆ ಕೂಡ ಏನಪ್ಪ ಅಂದ್ರೆ ಇರತಕ್ಕದ್ದು. ಅಧಿಕಾರಾವಧಿ ಕೂಡ ಏನಪ್ಪ ಅಂದ್ರೆ ಅದೇ ಸೇಮ್ ಸೇಮ್ ಇರ್ತದೆ ಆನ್ಸರ್. ಓಕೆನಾ? ಅದೇ ರೀತಿಯಾಗಿ OBC ಆಯೋಗ ಯಾವ ಸ್ನೇಹಿತರೆ? OBC ಆಯೋಗ. ನೆಕ್ಸ್ಟ್ ಸ್ನೇಹಿತರೆ OBC ಆಯೋಗ. OBC ಆಯೋಗ 2014ರಲ್ಲಿ 102ನೆಯ ತಿದ್ದುಪಡಿ ಮಾಡಿ ಇದನ್ನೇನಪ್ಪ ಅಂದ್ರೆ ಹಿಂದುಳಿದ ಆಯೋಗಗಳ ಸ್ಥಾಪನೆ ಮಾಡಲಾಗಿದೆ ಸ್ನೇಹಿತರೆ. ಓಕೆನಾ? ಇದರಲ್ಲಿ ಕೂಡ ಎಷ್ಟು ಜನ ಸದಸ್ಯರಪ್ಪ ಅಂದ್ರೆ 5 ಜನ ಸದಸ್ಯರು, ಒಬ್ಬರು ಅಧ್ಯಕ್ಷರು, ಇಬ್ಬರು ಹಾಲಿ ಸುಪ್ರೀಂ ಕೋರ್ಟಿನ ಸದಸ್ಯರು, ಹಾಗೆ ಮತ್ತು ಆ ಸಮಾಜದ ಬಗ್ಗೆ ಒಬ್ಬರು ವಿಶೇಷವಾಗಿ ಕಾಳಜಿ ಹೊಂದಿರುವರು. ಓಕೆನಾ? ಅವರು ಕೂಡ ಅಧಿಕಾರಾವಧಿ 70ರಿಂದ 3 ವರ್ಷ. ಓಕೆನಾ? ಅವ್ರನ್ನ ನೇಮಕ ಮಾಡೋರು ಕೂಡ ರಾಷ್ಟ್ರಪತಿ, ಅವರಿಗೆ ಪ್ರಮಾಣ ವಚನ ಕೂಡ ರಾಷ್ಟ್ರಪತಿಯವರೇ ಬೋಧಿಸ್ತಾರೆ. ಅದೇ ರೀತಿಯಾಗಿ ಇವರು ರಾಜೀನಾಮೆ ಕೂಡ ಏನಪ್ಪ ಅಂದ್ರೆ ರಾಷ್ಟ್ರಪತಿಗೆ ನೋಡಬೇಕು. ಅದೇ ರೀತಿಯಾಗಿ ಇವರಿಗೆ ವೇತನ ಕೂಡ ಕೇಂದ್ರ ಸಂಚಿತ ನಿಧಿಯಿಂದ ಬರ್ತತೆ ಸ್ನೇಹಿತರೆ. ಓಕೆನಾ? ಅದೇ ರೀತಿಯಾಗಿ ಇಷ್ಟು ಏನಪ್ಪ ಅಂದ್ರೆ ಇವತ್ತಿನ ತರಗತಿ. ಮುಂದಿನ ಎಪಿಸೋಡಲ್ಲಿ ಕೂಡ ನಾವು ಏನಪ್ಪ ಅಂದ್ರೆ ಇನ್ನಷ್ಟು ಕ್ವಶನ್ಗಳನ್ನು ತರ್ತೀವಿ ಸ್ನೇಹಿತರೆ. ಕ್ಲಾಸನ್ನು ವೀಕ್ಷಣೆ ಮಾಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.